ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಈಗ ನನಗೆ ಎಲ್ಲ MLAಗಳು ಹೇಳ್ತಾ ಇದ್ರು, ನಾವು ಒಂದು ಆ್ಯಪ್ ಮಾಡಿದೀವಿ, ಪೊಲೀಸ್ ಅವ್ರಿಗೂ ಹೇಳಿದೀವಿ, ನಿಮ್ಮ ನಿಮ್ಮ ಏರಿಯಾ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಗುಂಡಿ ಇದೆ ಒಂದು ಪಟ್ಟಿ ಕೊಡಿ ಅಂತ. ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ನಾವೊಂದು ಆ್ಯಪ್ ಮಾಡಿದೀವಿ. ಆ್ಯಪ್ ಹೆಸರೇನೋ ಕರೀತಿದೀವಿ,
ಆ್ಯಪ್ ಹೆಸರು?
What is the app name we have given? Fit my street, something.
Fix
Fit. ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ, ಫಿಟ್ ಮೈ ಸ್ಟ್ರೀಟ್ ಅಂತ. ಅದು ಎಲ್ಲ ಪಾಪ್ಯುಲರ್ ಮಾಡಿದೀವಿ. ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ, ಆ ಏರಿಯಾ ಹಾಕಿ, ಇಂಥ ಜಾಗದಲ್ಲಿ ಅಂತೇಳಿ ಅವರು ನಮ್ಗೆ ವಾಟ್ಸಪ್ ಅಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ. ಸೊ ಅದನ್ನ ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರ್ತು ನೋಡಿ ಅದನ್ನ ಲೆಕ್ಕ ಇಟ್ಕೊಂಡು ಅಂತ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲಾ ಕಡೆನೂ ಈಗ ಹಾಕ್ತಾ ಇದೀವಿ. ಸೊ ನಾನೇ ಇಲ್ಲಿ ಇದನ್ನು ಒಂದ್ಸತಿ ನೋಡಿದ್ದೆ, ರೀಸೆಂಟ್ ಆಗಿ ಎಲ್ಲ ಹೋಗಿದ್ದೆ ಈ ರೋಡಲ್ಲಿ, ನನಗೆ ಬಹಳ ಬೇಜಾರಾಯ್ತು ಇದನ್ನ ನೋಡ್ಬಿಟ್ಟು. ಸೊ ಹಂಗೆ ಎಲ್ಲಾ ಕಡೆನೂ ಇದನ್ನ ಈ ಕೆಲಸನ ಮಾಡ್ತಾ ಇದೀವಿ. ಈಗ ಸದ್ಯಕ್ಕೆ 4400 ಕಡೆ ಈಗ ಆರ್ಡರ್ ಕೊಟ್ಟಿದ್ದೀವಿ. 5000 ಚಿಲ್ಲರೆ ಗುರುತಾಗಿದೆ, 4400 ಆರ್ಡರ್ ಕೊಟ್ಟಿದ್ದೀವಿ. ಈ ಜಾಗಗಳಲ್ಲಿ ಫಸ್ಟ್ ಪ್ರಯಾರಿಟಿಲಿ ಮುಗಿಸ್ಬೇಕು ಅಂತ. ಈಗ 2200 ಇವಾಗ ಅಲ್ಲಿ ಹಾಕಿದ್ದಾರೆ, ಕಳೆದ 4-5 ದಿನದಿಂದ ಹಾಕಿದ್ದಾರೆ. ಈಗ ಸ್ಕೈ ವಾಕ್ ಬಗ್ಗೆ ಮಾತಾಡ್ತಿದ್ರು, ಸ್ಕೈ ವಾಕ್ನು ಎಲ್ಲ ಕ್ಲೀನ್ ಮಾಡ್ಸಿದೀವಿ. ಸೊ ಮುಂದಕ್ಕೆ ಏನಿದೆ ಇವೆಲ್ಲ ನೋಡಿ, ಸುಮ್ಮನೆ ಇದನ್ನು ಮುಚ್ಚಿಬಿಟ್ಟು ಹೋಗೋದಲ್ಲ, ಇದು ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿನೂ ಮಾಡ್ತಾ ಇದ್ದಾರೆ.
ಸರ್
ಈಗ ಹಾಟ್ ಮಿಕ್ಸು, ಕೋಲ್ಡ್ ಮಿಕ್ಸು ಮೂರ್ ತರ ಇದೆ. ಮೂರ್ ತರದಲ್ಲಿ ಎಲ್ಲಾ ಕಡೆನೂ ಈಗ ಮಾಡ್ತಾ ಇದೀವಿ.
ಸರ್, ಈಗ ರಸ್ತೆ ನಿರ್ಮಾಣ ಆಗ್ಬೇಕಾದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿಯಾಗಿ ಮಾಡಿದ್ರೆ ಗುಂಡಿಗಳು ಬೇಗ ಬೀಳಲ್ಲ ಅನ್ನೋದು ಮಾತಿದೆ.
ಅಲ್ಲ, ಅದೆಲ್ಲ ಅದ್ ನೋಡಿ, ಅದೆಲ್ಲ ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಹೋದಾಗ ಜರ್ಕ್ ಹೊಡಿತಾರೆ, ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಇರ್ತದೆ. ಅದಕ್ಕೆ ಎಲ್ಲ ಒಂದ್ ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡ್ಕೊಂಡ್ ಬರ್ತಾ ಇದೀವಿ. 30 ವರ್ಷ ಅದಕ್ಕೆ ಲೈಫ್ ಇದೆ. ಮುಂದಕ್ಕೆ ಕಾಂಕ್ರೀಟ್ ರೋಡು ಸುಮಾರು ನಮ್ಮಲ್ಲಿ ಈಗಾಗಲೇ ಸುಮಾರು ನೂರಾರು ಎಕರೆ ಮಾಡಿದೀವಿ. ಇದು ಫಸ್ಟ್ ಈಗ ಗುಂಡಿ ಮುಚ್ಚುವಂತ ಕೆಲಸ ಮಾಡ್ತೀವಿ.
ಸರ್,
ಸರ್, ಈ ಗುಂಡಿಗಳಿಂದಾನೇ ಅಪಘಾತ ಸಂಖ್ಯೆ ಜಾಸ್ತಿ ಆಗ್ತಿದೆ Bengaluru.
ಖಂಡಿತ ಖಂಡಿತ ನನಗೂ ಗೊತ್ತಿದೆ, ಗುಂಡಿಯಿಂದನೇ ಅಪಘಾತ. ಪಾಪ ಹೆಣ್ಮಕ್ಳುಗಳನ್ನ, ಚಿಕ್ಕ ಮಕ್ಳುಗಳನ್ನೆಲ್ಲ ಸ್ಕೂಲಲ್ಲಿ ಕುಂಡ್ರಿಸ್ಕೊಂಡು ಹೋಗ್ತಾ ಇದಾರೆ.
ನಿಮ್ಗೊಂದು ದೊಡ್ಡ ಪತ್ರ ಬರೆದಿದ್ದಾರೆ ಸರ್.
ಹೋಗ್ತಾ ಇರ್ಬೇಕಾರೆಲ್ಲ ಬೇಕಾದಷ್ಟು ತೊಂದರೆ ಆಗಿರೋದೆಲ್ಲ ನಾನು ಗಮನಿಸಿದ್ದೀನಿ.
ಸಾರ್ವಜನಿಕ ಮನವಿ ಏನಂದ್ರೆ, ಇದು ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿಗಳ ಮಾನಿಟರ್ ಮಾಡಕ್ಕೆ ಒಂದು ಇದನ್ನ ಬಂಧಿಸಬೇಕು ಅಂತ.
ಅದಕ್ಕೆ ನಾವು ಅದಕ್ಕೆ ಆ್ಯಪ್ ಇಟ್ಟಿದ್ದೀವಿ. ಸಾರ್ವಜನಿಕರು ಯಾರೇ ಆಗ್ಲಿ ಗುಂಡಿ ಕಂಡ್ರೆ ಒಂದ್ ಫೋಟೋ ಹಾಕಿ ವಾಟ್ಸಪ್ ಅಲ್ಲಿ ನಮ್ಗೆ ಏನ್ ನಂಬರ್ ಕೊಟ್ಟಿದೀವಿ ಅದಕ್ಕೆ ಹಾಕಿದ್ರೆ ಸಾಕು, ಇಲ್ಲಿ ಒಂದು ನಮ್ಮ ಕೆಲಸ ನಾವು ಮಾಡ್ತೀವಿ. ಜೊತೆಗೆ ಪೊಲೀಸ್ ಅವ್ರಿಗೆ ಹೇಳಿದೀವಿ, ನಿಮ್ಮ ಏರಿಯಾಲೆಲ್ಲ ನೀವು ಒಂದ್ ಲಿಸ್ಟ್ ಮಾಡ್ಬಿಟ್ಟು ಕೊಡ್ಬೇಕು ಅಂತ ಅವ್ರಿಗೂ ಹೇಳಿದೀವಿ.
ಸರ್, ಇವಾಗ ಎಲ್ಲೆಲ್ಲಿ ಪರಿಶೀಲನೆ ಸರ್? ಇವಾಗ ಎಲ್ಲೆಲ್ಲಿ ಪರಿಶೀಲನೆ ಸರ್ ಇವತ್ತು?
ಗುತ್ತಿಗೆದಾರರು ಸರಿಯಾಗಿ ಕೆಲಸ ಮಾಡ್ದಲೇ ಇರೋ ಗುತ್ತಿಗೆದಾರ
ನಡೀರಿ, ನಾನು ಹಿಂದೆ ಬರ್ತಾ ಇರಿ. ಅವ್ರೆಲ್ಲೆಲ್ಲಿ ಆಫೀಸರ್ ಸುಮ್ನೆ ನುಗ್ತಾ ಇರ್ತಾರೆ, ಅಲ್ಲಿಗೆ ಹೋಗೋದು.
ಸರ್, ಸರಿಯಾಗಿ ಕೆಲಸ ಮಾಡ್ದಲೇ ಇರೋ ಗುತ್ತಿಗೆದಾರರ ಮೇಲೆ ಏನಾದ್ರು ಕ್ರಮ ಆಗುತ್ತಾ?
ನನಗ ಈ ಫಸ್ಟ್ ಈಗ ಹಂಗೆಲ್ಲ ಅದಕ್ಕೆಲ್ಲ ಆಗಲ್ಲ, ಎಲ್ಲ ಕ್ವಾಲಿಟಿ ನೋಡಿಸ್ತಾ ಇದೀನಿ.
ರೋಡ್ಗಳು ಸರಿಯಾಗಿ ಮಾಡಲ್ಲ, ಎಲ್ಲೋ 1 ಇಂಚ್ 2 ಇಂಚ್ ಟಾರ್ ಹಾಕ್ಬಿಡ್ತಾರೆ. Okay sir.